ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು 11 ಗಂಟೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಫುಲ್ ಡೇ ಲಾಗು 11 ಗಂಟೆಯಿಂದ 5 ಗಂಟೆವರೆಗೂ ಅಂಗಡೀಲಿ ಏನೇನು ಕೆಲಸ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬನ್ನಿ, ಹಾಗೆ ಲಾಗ್ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ.
ಇವತ್ತು ಬೆಳಗ್ಗೆಯಿಂದನೂ ಮಳೆ ಈ ರೀತಿಯೇ ಬರ್ತಾ ಇದೆ. ತುಂಬ ಜಾಸ್ತಿನೂ ಬರ್ತಾ ಇಲ್ಲ, ಈ ರೀತಿಯೇ ಜಿಟಿ ಜಿಟಿ ಮಳೆ ಬರ್ತಾ ಇದೆ ನಮ್ಮೂರಲ್ಲಿ. ಸ್ವಲ್ಪನೂ ಬೆಳಗ್ಗೆಯಿಂದ ಬಿಸಿಲಂತೂ ಇಲ್ಲವೇ ಇಲ್ಲ. ಮಳೆ ಬರ್ತಿರೋದ್ರಿಂದ ಕರೆಂಟೂ ಇರಲಿಲ್ಲ. ಹಾಗಾಗಿ ಅಕ್ಕಂದು ಸ್ಟಿಚ್ ಮಾಡೋದೇನು ಕೆಲಸ ಇರಲಿಲ್ಲ. ಹಾಗಾಗಿ ಕಟಿಂಗ್ ಮಾಡೋದು ಯಾವ್ದಾವ್ದು ಇದೆಯೋ ಆ ಬ್ಲೌಸನ್ನು ಕಟ್ ಮಾಡ್ಕೋತಾ ಇದ್ದರು. ಹಾಗೆ ಪಾರ್ಲರ್ಗೆ ಕಸ್ಟಮರ್ಸ್ ಬಂದಿದ್ದರು ಹೇರ್ ಕಟ್ ಮಾಡಿಸ್ಕೊಳ್ಳಿಕ್ಕೆ ಅಂತೇಳಿ. ಹಾಗಾಗಿ ನಾನಿವಾಗ ಅವ್ರನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಗಗನ್ ಮತ್ತು ಹರ್ಷನ ಇಬ್ಬರನ್ನೂ ಅಂಗಡೀಲಿ ಕರ್ಕೊಂಬಂದಿದ್ದೆ. ಅವರಿಬ್ಬರು ಮಲ್ಕೊಂಡಿದ್ದರು. ಹಾಗಾಗಿ ಕರೆಂಟ್ ಏನು ಇಲ್ಲ ಅಂತ ಹೇಳಿದ್ನಲ್ವ, ಅವರು ಅಕ್ಕ ಸ್ಟಿಚಿಂಗ್ ಮಾಡಲಿಕ್ಕೆ ಅಂತೇಳಿ ಬ್ಲೌಸನ್ನು ಕಟ್ ಮಾಡ್ಕೋತಾ ಇದ್ದರು. ಕರೆಂಟ್ ಬಂದ ತಕ್ಷಣ ಸ್ಟಿಚ್ ಮಾಡೋಕ್ಕಾಗುತ್ತೆ ಅಂತೇಳಿ. ಹಾಗಾಗಿ ನಾನು ಇಲ್ಲಿ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಇವ್ರು ಬಂದುಬಿಟ್ಟು ನನಗೆ ಕಾಯಂ ಕಸ್ಟಮರ್ ಅಂತಲೇ ಹೇಳ್ಬೋದು. ನಾನು ಯಾವಾಗ ಪಾರ್ಲರನ್ನು ಸ್ಟಾರ್ಟ್ ಮಾಡಿದ್ದೀನೋ ಆವಾಗಿಂದನೂ ಸಹ ಹೇರ್ ಕಟ್ಟಿಗಾಗಿರ್ಬೋದು, ಐಬ್ರೋಕ್ಕಾಗಿರ್ಬೋದು ನನ್ನ ಹತ್ರನೇ ಬರ್ತಾರೆ. ಹಾಗಾಗಿ ಇವತ್ತು ಹೇರ್ ಕಟ್ ಮಾಡಿಸ್ಕೊಳ್ಳಿಕ್ಕೆ ಅಂತ ಬಂದಿದ್ದರು. ಇವ್ರು ಬಂದುಬಿಟ್ಟು ಡೀಪ್ ಯು ಶೇಪನ್ನು ಹೇಳಿದರು. ಹಾಗಾಗಿ ಅವ್ರು ಯಾವ ಥರ ಶೇಪ್ ಕೇಳ್ತಾರೋ ಅವ್ರನ್ನ ಲೆಂತ್ ಎಷ್ಟು ಬೇಕು ಅಂತೇಳಿ ಇವಾಗ ಕೇಳ್ತಾ ಇದ್ದೀನಿ. ಅವರು ಹೇರ್ ಕಟ್ ಲೆಂತು ಎಷ್ಟು ಬೇಕು ಅಂತ ಹೇಳ್ತಾರೋ ಅದ್ರ ಮೇಲೇ ನಾನು ಹೇರ್ಸ್ಗೆ ಶೇಪನ್ನು ಕೊಡ್ತೀನಿ. ಇವಾಗ ನೋಡ್ತಿರ್ಬೋದು, ನೀಟಾಗಿ ಹೇರ್ಸನ್ನು ಕೋಮ್ ಮಾಡಿಬಿಟ್ಟು ಅವ್ರು ಎಷ್ಟು ಹೇಳಿದಾರೋ ಅಷ್ಟು ಲೆಂತ್ಗೆ ನಾನು ಇವಾಗ ಹೇರ್ ಕಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ತೀನಿ ನಾನು. ಯಾರಿಗಾದರೂ ಹೇರ್ ಕಟ್ ಯಾವ ರೀತಿ ಮಾಡ್ತೀನಿ ಅನ್ನೋದು ವಿಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಕಸ್ಟಮರ್ಸ್ನ ಯಾವಾಗ ಅಟೆಂಡ್ ಮಾಡ್ತಿರ್ತೀನೋ ಆವಾಗ ಒಂದು ವಿಡಿಯೋ ಕ್ಲಿಪ್ಪನ್ನು ತೊಗೊಂಡ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಕ್ಕಂತಹ ಪ್ರಯತ್ನನ ನಾನು ಮಾಡ್ತೀನಿ. ಇವಾಗ ನಾನು ಹೇರ್ ಕಟ್ ಫಸ್ಟು ಶೇಪನ್ನು ಕೊಟ್ಬಿಟ್ಟು ಅವ್ರು ಎಷ್ಟು ಲೆಂತಿಗೆ ಹೇಳ್ತಾರೋ ಅಷ್ಟನ್ನು ಕೊಟ್ಟು ಫಸ್ಟು ನಾನು ಈ ರೀತಿ ತುದಿ ಎಲ್ಲನೂ ನೀಟಾಗಿ ಬಾಚ್ಕೊಂಡು ಕಟ್ ಮಾಡ್ಕೋತೀನಿ. ನೆಕ್ಸ್ಟು ನೀಟಾಗಿ ಮೇಲ್ಗಡೆಯಿಂದನೂ ನಾನು ಶೇಪನ್ನು ಕೊಟ್ಬಿಟ್ಟು ಫೈನಲಿ ನಾನು ಹೇರ್ಸನ್ನು ಸೆಟ್ ಮಾಡಿ ಫಿನಿಷ್ ಮಾಡ್ತೀನಿ. ಇವಾಗ ಅವ್ರು ಎಷ್ಟು ಲೆಂತ್ ಹೇಳಿದ್ರು ಅಷ್ಟನ್ನು ನಾನು ಕಟ್ ಮಾಡಿಬಿಟ್ಟು ಇವಾಗ ಸೈಡಲ್ಲಿ ಶೇಪ್ ಕೊಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ಆಲ್ಮೋಸ್ಟ್ ಪಾರ್ಲರ್ನಲ್ಲಿ ಹೇರ್ ಕಟ್ ಕಸ್ಟಮರ್ಸೇ ಜಾಸ್ತಿ ಇದ್ದರು ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದನೂ ಸಹ ಹೇರ್ ಕಟ್ಟು, ಐಬ್ರೋ ಈ ಕಸ್ಟಮರ್ಸೇ ಜಾಸ್ತಿ ಇದ್ದರು. ಅದರಲ್ಲಿ ಜಾಸ್ತಿ ಕಸ್ಟಮರ್ಸ್ ಅಂದರೆ ಹೇರ್ಸ್ ಕಟ್ ಮಾಡಿಸ್ಕೊಳ್ಳಿಕ್ಕೆ ಅಂತಲೇ ಬಂದಿದ್ದರು.
ನೋಡ್ತಿರ್ಬೋದು, ಇವಾಗ ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಮತ್ತು ಸೆಟ್ಟನ್ನು ಮಾಡಿದ್ದಾಯಿತು. ಫೈನಲ್ ಫಿನಿಶಿಂಗ್ ಈ ರೀತಿ ಬಂದಿದೆ. ಹೇರ್ ಕಟ್ ಯಾವ ರೀತಿ ಬಂದಿದೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ನೋಡಿ, ಈ ರೀತಿ ಬಂದಿದೆ. ಈ ಕಸ್ಟಮರು ತುಂಬಾ ಹ್ಯಾಪಿ ಆದರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇವ್ರದ್ದು ಸಹ ಹೇರ್ ಕಟ್ಟನ್ನು ಮಾಡ್ತಾಯಿದ್ದೀನಿ. ಇವರು ನಾರ್ಮಲ್ ವಿ ಕಟ್ಟು, ಜಾಸ್ತಿ ಡೀಪ್ ಏನಿಲ್ಲ, ಸ್ವಲ್ಪನೇ ವಿ ಶೇಪಲ್ಲಿ ಹೇಳಿದ್ದಾರೆ. ಅವ್ರು ಯಾವ ರೀತಿ ಹೇಳಿದಾರೋ ಆ ರೀತಿಯೇ ನಾನು ಹೇರ್ ಕಟ್ಟನ್ನು ಮಾಡಿ ಶೇಪನ್ನು ಕೊಡ್ತೀನಿ. ಕೆಲವೊಂದು ಕಸ್ಟಮರ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸೇ ಆಗಿರ್ಬೋದು, ಮತ್ತು ನಮ್ಮ ಮನೆ ಹತ್ರನೇ ಇರ್ಬೋದು, ಮಕ್ಕಳು ನೋಡಿಕೊಂಡು ಮನೆ ಕೆಲಸನ ಮಾಡಿಕೊಂಡು ಇಷ್ಟೊಂದು ಕೆಲಸ ಮಾಡ್ತೀರಲ್ವ, ನಿಮಗೇನು ಬೋರ್ ಆಗೋದಿಲ್ವಾ, ಬೇಸರ ಆಗೋದಿಲ್ವಾ ಅಂತ ಕೇಳ್ತಾರೆ. ಕೆಲವೊಂದು ಟೈಮು ನಿಜವಾಗ್ಲೂ ಬೇಸರ ಅನ್ನೋದು ಆಗೇ ಆಗುತ್ತೆ. ಆದ್ರೂ ನಾವು ನಮ್ಮ ಲೈಫನ್ನು ಎಷ್ಟು ಬ್ಯುಸಿಯಾಗಿ ಇಟ್ಕೋತೀವೋ ಅಷ್ಟೊಂದು ನೆಗೆಟಿವ್ ಥಾಟ್ಸ್ ಅನ್ನೋದು ನಮ್ಮ ತಲೆಯಲ್ಲಿ ಬರೋಲ್ಲ ಅಂತಲೇ ಹೇಳ್ತೀನಿ. ಪ್ರತಿದಿನವೂ ಸಹ ಮನೆಯಿಂದ ಬರಬೇಕಾದ್ರೇ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೇ ನಾನು ಒಂದು ಹಾಫ್ ಆನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ, ಅಂಗಡಿಗೆ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೇ ಬರೋದು. ಯಾಕಂತಂದರೆ ಕೆಲವೊಂದು ಟೈಮು ಕಸ್ಟಮರ್ಸು ಜಾಸ್ತಿ ಇದ್ದರೆ ಮನೆಗೆ ಹೋಗೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಮತ್ತೆ ಮನೆಗೆ ಹೋಗಿ ಮನೆ ಕೆಲಸ ಮಾಡುವಷ್ಟರಲ್ಲಿ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಮನೆಯಿಂದ ಬರಬೇಕಾದ್ರೇ ಆಲ್ಮೋಸ್ಟ್ ಅಷ್ಟು ಕೆಲಸನೂ ಮುಗಿಸಿರ್ತೀವಿ. ಮನೆಗೆ ಹೋದರೆ ಜಸ್ಟು ಅಡುಗೆ ಮಾಡೋದು, ಊಟ ಮಾಡೋದು, ಮಲಗೋದು, ಇಷ್ಟು ಮಾತ್ರ ಬ್ಯಾಲೆನ್ಸ್ ಇರುತ್ತೆ ಅಷ್ಟೇ. ಪ್ರತಿದಿನವೂ ಅಷ್ಟೇ ಮನೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೇ ಅಂಗಡಿಗೆ ಬರೋದು. ಇವಾಗ ಇವ್ರದ್ದು ಸಹ ಹೇರ್ ಕಟ್ಟು ಕಂಪ್ಲೀಟ್ ಆಯಿತು. ಇವಾಗ ಸೈಡಲ್ಲಿ ಶೇಪನ್ನು ಕೊಟ್ಬಿಟ್ಟು ಲಾಸ್ಟಲ್ಲಿ ಹೇರನ್ನು ಸೆಟ್ ಮಾಡ್ತಿದ್ದೀನಿ. ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ಥರ ಶೇಪ್ ಬಂತು ಅಂತೇಳಿ ನಿಮಗೆ. ನೋಡಿ, ಇವಾಗ ಹೇರನ್ನು ಸೆಟ್ ಮಾಡ್ತಾಯಿದ್ದೀನಿ. ಹೇರ್ ಸೆಟ್ಟಿಂಗು ಕಂಪ್ಲೀಟ್ ಆದಮೇಲೆ ಫಿನಿಶಿಂಗ್ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಹೇರು ಈ ರೀತಿ ನಾನು ಶೇಪನ್ನು ಕೊಟ್ಟಿದ್ದೀನಿ. ಇವ್ರಿಗೂ ಸಹ ಹೇರ್ ಕಟ್ಟು ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದಾದ ನಂತರ ಮತ್ತೆ ಕಸ್ಟಮರು ಸ್ಯಾರಿಗೆ ಕುಚ್ಚು ಹಾಕಲಿಕ್ಕೆ ಅಂತೇಳಿ ತೊಗೊಂಬಂದಿದ್ರು. ಹಾಗಾಗಿ ನೋಡ್ತಾ ಇದ್ದೀನಿ ಓಪನ್ ಮಾಡಿಬಿಟ್ಟು ಯಾವ ಥ್ರೆಡ್ ಮ್ಯಾಚ್ ಆಗುತ್ತೆ ಅಂತೇಳಿ. ಅಷ್ಟನ್ನು ನೋಡಿಬಿಟ್ರೆ ನನ್ನ ಕಡೆ ಇದ್ದರೆ ಅದನ್ನೇ ಮ್ಯಾಚ್ ಮಾಡ್ತೀನಿ, ಇಲ್ಲಾಂದರೆ ತೊಗೊಂಬರ್ಲಿಕ್ಕಾಗುತ್ತೆ ಮತ್ತು ಅಂಗಡಿಗೆ ಹೋಗ್ಬಿಟ್ಟು ಅಂತೇಳಿ ನೋಡ್ತಾ ಇದ್ದೀನಿ. ಟೋಟಲಾಗಿ 8 ಸೀರೆ ಕೊಟ್ಟೋಗಿದ್ದಾರೆ. ಇದಷ್ಟು ಸ್ಯಾರಿನೂ ಒಬ್ರದ್ದೇ ಕಸ್ಟಮರ್ದು. ಮುಂಚೆ ಒಂದು ಮಾತ್ರ ಹಾಕ್ಕೊಡಿ, ಚೆನ್ನಾಗಾದರೆ ಮತ್ತೆ ನಾವು ನಿಮಗೆ ಸ್ಯಾರಿನ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಆಯಿತು ಅಂತೇಳಿ ಒಂದು ಫಂಕ್ಷನ್ ಇತ್ತು, ಆ ಸ್ಯಾರಿನ ಹಾಕಿಕೊಟ್ಟಿದ್ವಿ. ಅದು ಚೆನ್ನಾಗಾಗಿದೆ ಅಂತೇಳಿ ಮತ್ತೆ ಇಷ್ಟೊಂದು ಸೀರೆನ ತೊಗೊಂಬಂದಿದ್ದಾರೆ. ಹಾಗಾಗಿ ಇವಾಗ ಅಷ್ಟು ಸ್ಯಾರಿನೂ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಮತ್ತು ಥ್ರೆಡ್ಡನ್ನು ಮ್ಯಾಚ್ ಮಾಡಿ ಇಟ್ಟರೆ ಯಾವಾಗ ಫ್ರೀ ಇರುತ್ತೋ ಆವಾಗ ಹಾಕ್ಲಿಕ್ಕಾಗುತ್ತೆ ಅಂತೇಳಿ. ಇವಾಗ ಮಳೆ ಜಾಸ್ತಿ ಬರೋದ್ರಿಂದ ಕರೆಂಟೂ ಪದೇ ಪದೇ ತೆಗಿತಾ ಇದ್ದಾರೆ. ಹಾಗಾಗಿ ಬ್ಲೌಸ್ ಸ್ಟಿಚ್ ಮಾಡೋದಾಗಲಿಲ್ಲ ಅಂದ್ರೂ ಈ ಥರ ಸ್ಯಾರಿ ಕುಚ್ಚಾದರೂ ಹಾಕೋಣ ಅಂತೇಳಿ ಅಕ್ಕ ನಾನು ಪ್ಲ್ಯಾನ್ ಮಾಡ್ತಾಯಿದ್ವಿ. ಕ್ರೋಶಾದಿದ್ದರೆ ಅಕ್ಕ ಹಾಕ್ತಾರೆ, ಈ ಥರ ಸಿಂಪಲ್ಲಾಗಿ ಬೇಬಿ ಕುಚ್ಚು ಥರ ಇದ್ದರೆ ನಾನೇ ಹಾಕ್ತೀನಿ, ಇಲ್ಲ ಕ್ರೋಶದ್ದು ಅವ್ರು ಹಾಕ್ಕೊಟ್ರೆ ನಾನು ಕುಚ್ಚನ್ನು ಕಟ್ತೀನಿ. ಈ ರೀತಿ ಇಬ್ಬರು ನಾವು ಮ್ಯಾನೇಜ್ ಮಾಡಿಬಿಟ್ಟು ಕೆಲಸನ ಮಾಡ್ಕೋತೀವಿ. ಇವಾಗ ಕರೆಂಟ್ ಬಂದಿತ್ತು, ಅಕ್ಕ ಸ್ಟಿಚ್ ಮಾಡ್ತಿದ್ರು. ಹರ್ಷ ಮತ್ತು ಗಗನ ಮಲ್ಕೊಂಡಿದ್ರಲ್ವ, ಇನ್ನೂ ಎದ್ದಿರಲಿಲ್ಲ. ಹಾಗಾಗಿ ನಾನು ಸ್ಯಾರಿಗೆ ಥ್ರೆಡನ್ನು ಮ್ಯಾಚ್ ಮಾಡಿದ್ರಾಯಿತು ಅಂತೇಳಿ ಅಷ್ಟನ್ನು ಓಪನ್ ಮಾಡಿ ನೋಡಿದೆ, ಯಾವ ಕಲರ್ ಇದೆ ಏನು ಅಂತೇಳಿ ನೋಡಿದೆ. ಅರ್ಜೆಂಟ್ಗಾದರೆ ಆಗೋದಿಲ್ಲ ಅಂತ ಹೇಳಿದ್ವಿ. ಅವರು ಒಂದು ಸಾರಿ ಮಾತ್ರ ಬೇಗ ಕೊಡಿ, ಉಳ್ಕೆದ್ದು ಲೇಟಾದರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟು ಹೋಗಿದ್ದಾರೆ. ಇವಾಗ ಅರ್ಜೆಂಟ್ ಯಾವುದಿದೆಯಲ್ವ ಅದನ್ನು ಮಾತ್ರ ಹೊರಗಡೆ ತಕ್ಕೊಂಡು ಉಳ್ಕಿದ್ದೆಲ್ಲನೂ ನಾನು ಮತ್ತೆ ಕವರ್ಗೆ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ ಸ್ಯಾರಿ ಅಷ್ಟೂ. ಆಲ್ಮೋಸ್ಟು ಈ ಸ್ಯಾರಿ ಕಲರ್ ಥ್ರೆಡ್ಸ್ ಎಲ್ಲ ನನ್ನ ಹತ್ರ ಇದ್ದಾವೆ, ಎರಡು ಸೀರೆದು ಮಾತ್ರ ಇಲ್ಲ. ಅದನ್ನು ಹೊರಗಡೆ ಹೋಗಿ ಅಂಗಡೀಲಿ ತೊಗೊಂಬರ್ತೀನಿ. ಈ ಗ್ರೀನ್ ಸ್ಯಾರಿ ಕಾಣಿಸ್ತಾ ಇದೆಯಲ್ವ, ಈ ಸೀರೆ ಅರ್ಜೆಂಟಾಗಿ ಫಂಕ್ಷನ್ಗೆ ಬೇಕಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಆಯಿತು ಅಂತ ಹೇಳ್ಬಿಟ್ಟು ಅಷ್ಟೂ ನಾನು ಕವರ್ಗೆ ಹಾಕ್ಬಿಟ್ಟು ಇದೊಂದನ್ನು ಮಾತ್ರ ಹೊರಗಡೆ ತೆಗ್ದಿದ್ದೀನಿ. ಈ ಸ್ಯಾರಿ ಕಲರು ಥ್ರೆಡ್ ಇಲ್ಲ, ಇನ್ನೂ ಸ್ವಲ್ಪ ಸಾಯಂಕಾಲ ಆದಮೇಲೆ ಹೋಗಿ ನಾನು ಈ ಥ್ರೆಡನ್ನು ತೊಗೊಂಬಂದ್ಬಿಟ್ಟು ಸ್ಯಾರಿ ಕುಚ್ಚು ಹಾಕೋಣ ಅಂತಿದ್ದೀನಿ. ಆಲ್ರೆಡಿ ಅದು ಸೀರೆಗೆ ರೆಡಿ ಬಂದಿದೆ, ಅದು ಬೇಡ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ತೆಗೆದು ನೀವೇ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಸರಿ ಅಂತೇಳಿ ಇಸ್ಕೊಂಡಿದ್ದೀವಿ. ಅಕ್ಕ ಸ್ಯಾರಿಗೆ ಕುಚ್ಚು ಹಾಕೋದಕ್ಕೆ ಅಂತೇಳಿ ಥ್ರೆಡ್ಡೆಲ್ಲ ಸುತ್ತಬಿಟ್ಟು ರೆಡಿ ಮಾಡಿ ಐರನ್ ಮಾಡಿ ರೆಡಿ ಮಾಡಿಕೊಂಡು ಇಟ್ಕೋತಾ ಇದ್ದರು. ಹಾಗಾಗಿ ನಾನೊಂದು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಇದು ಫೋನ್ ಹೋಲ್ಡರ್ನ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಇದನ್ನು ಕಸ್ಟಮರು ಹೇಳೋಗಿದ್ದಾರೆ. ನಾನು ಆಲ್ಮೋಸ್ಟು ಚಿಕ್ಕದೇ ಹಾಕ್ತಿದ್ದೆ ಫೋನ್ ಹೋಲ್ಡರ್ನ, ಇವರು ಒಂದು ಸ್ವಲ್ಪ ದೊಡ್ಡದು ಬೇಕಂತ ಹೇಳೋಗಿದ್ರು. ಹಾಗಾಗಿ ಇದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಅರ್ಜೆಂಟ್ ಏನಿಲ್ಲ, ನಮ್ಮ ಮನೆಗೆ ಬೇಕಾಗಿರೋದು, ನಿಮ್ಗೆ ಯಾವಾಗ ಫ್ರೀ ಇರ್ತೀರೋ ಆವಾಗ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಆಯಿತು, ಸರಿ ಆಯಿತು ಅಂತೇಳಿ ಇವಾಗ ಫ್ರೀ ಇದ್ನಲ್ವ, ಹಾಗಾಗಿ ಎಣಿತಾ ಇದ್ದೀನಿ. ಇವಾಗ ಆಲ್ಮೋಸ್ಟು ಕಂಪ್ಲೀಟ್ ಆಗೋದಕ್ಕೆ ಬಂದಿದೆ. ಮೇಲ್ಗಡೆ ಒಂದು ಸ್ವಲ್ಪ ಅಟ್ಯಾಚ್ ಮಾಡಿಬಿಟ್ಟು ಫೈನಲ್ ಫಿನಿಶಿಂಗ್ ಕೊಡೋದು ಅಷ್ಟೇ ಇರೋದು. 3 ದಿನ ಆಯಿತು ಇದನ್ನು ಹಾಕ್ಲಿಕ್ಕೆ, ಅಂದರೆ ಕಂಟಿನ್ಯೂ ಏನು ಆಗ್ತಾಯಿಲ್ಲ, ಫ್ರೀ ಇದ್ದ ಟೈಮಲ್ಲಿ ಒಂದು 10 ನಿಮಿಷ 15 ನಿಮಿಷ ಮಾತ್ರನೇ ಆಗ್ತಿರೋದು. ಹಾಗಾಗಿ ಇನ್ನೂ ಒಂದು 2 ದಿನ ಆದರೆ ಕಂಪ್ಲೀಟ್ ಆಗುತ್ತೆ. ಇವಾಗ ಫ್ರೀ ಇದ್ನಲ್ವ, ಹಾಗಾಗಿ ಈ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಂಗಿ ಇದ್ದರೆ ಅವಳು ಹಾಕ್ತಾಳೆ. ಆಲ್ಮೋಸ್ಟು ಜೂಲಾ ವಯರ್ ಐಟಮ್ಸ್ ಎಲ್ಲನೂ ಅವಳು ಸಹ ಹಾಕ್ತಾಳೆ, ಮತ್ತು ನಾನು ಹಾಕ್ತೀನಿ, ಚಿಕ್ಕಮ್ಮನೂ ಹಾಕ್ತಾರೆ, 3 ಜನನೂ ಹಾಕ್ತೀವಿ. ಯಾರು ಫ್ರೀ ಇರ್ತಾರೋ ಅವರು ಹಾಕ್ಬಿಡ್ತೀವಿ.
ಇದಾದ ನಂತರ ಅಕ್ಕನ ಸ್ಟಿಚ್ ಮಾಡ್ತಿದ್ರು ಬ್ಲೌಸನ್ನು. ಹಾಗಾಗಿ ಗಗನ ಎದ್ದ, ಅವನ ಜೊತೆ ಆಟ ಆಡ್ತಾ ಕೂತಿದ್ದೀನಿ. ಒಬ್ಬರು ಕೆಲಸ ಮಾಡೋದಿದ್ರೆ ಒಬ್ಬರು ಈ ರೀತಿ ಮಕ್ಕಳನ್ನು ಕರ್ಕೋತೀವಿ. ನನಗೆ ಪಾರ್ಲರ್ ಕಸ್ಟಮರ್ಸ್ ಏನಾದರೂ ಬಂದರೆ ಅಕ್ಕ ಮಕ್ಕಳನ್ನು ಎತ್ಕೋತಾರೆ, ನಾನು ಅವಾಗ ಕಸ್ಟಮರ್ಸ್ನ ಅಟೆಂಡ್ ಮಾಡ್ತೀವಿ. ಈ ರೀತಿಯಾಗಿ ನಾವು ಅಂಗಡೀಲಿ ಮ್ಯಾನೇಜನ್ನು ಮಾಡ್ತೀವಿ. ಕೆಲವೊಂದು ಟೈಮು ತಂಗಿನೂ ಇದ್ದರೆ ಅವಳು ಬಂದಿರ್ತಾಳೆ. ಇವತ್ತು ಅವ್ರದ್ದೊಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಮತ್ತು ಅಕ್ಕ ಇಬ್ಬರು ಮಾತ್ರ ಇದ್ವಿ. ನೋಡ್ತಿರ್ಬೋದು ಹರ್ಷ ಅಲ್ಲಿ ಮಲ್ಕೊಂಡಿದ್ದಾನೆ, ಜೋಳಿಗೆ ಕಾಣಿಸ್ತಿರ್ಬೋದು. ಇವಾಗ ಗಗನ ಎದ್ದಿದ್ದಾನೆ, ಇವನನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ. ಅಂದರೆ ಅಕ್ಕಗೆ ಒಂದು ಬ್ಲೌಸು ಅರ್ಜೆಂಟ್ ಇತ್ತು ಕೊಡೋದು, ಹಾಗಾಗಿ ಅವ್ರು ಎತ್ಕೊಳ್ಳೋವರೆಗೂ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಇವನನ್ನು. ಇನ್ನೇನು ಕಂಪ್ಲೀಟ್ ಆಗೋಕೆ ಬಂದಿದೆ ಬ್ಲೌಸು, ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವತ್ತು ಟೋಟಲಾಗಿ 3 ಬ್ಲೌಸು ಹೊಲಿತೀನಿ ಅಂತ ಹೇಳಿದ್ದಾರೆ. ಅವರು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಮತ್ತು ಫಿನಿಶಿಂಗ್ ಯಾವ ರೀತಿ ಕೊಟ್ಟಿದ್ದಾರೆ ಅನ್ನೋದನ್ನು ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ಈ ಥರ ಮಕ್ಕಳ ಜೊತೆ ಆಟ ಆಡ್ಕೋತಾ ಕೂತ್ರೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಇನ್ನೇನು ಹರ್ಷನೂ ಎದ್ದೇಳೋ ಟೈಮ್ ಆಯಿತು. ಅವನು ಎದ್ದರೆ ತನ್ನ ಪಾಡಿಗೆ ತಾನು ಆಟ ಆಡ್ತಾನೆ, ಅಷ್ಟೊಂದು ಏನು ಕಾಡಿಸೋದಿಲ್ಲ. ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಅವನಿಗೆ ಅರ್ಥ ಆಗುತ್ತೆ ನಾವೇನು ಹೇಳ್ತೀವಿ ಅನ್ನೋದು. ಇವನಿನ್ನೂ ಚಿಕ್ಕವನಿದ್ದಾನಲ್ವ, ಇವನನ್ನು ಎತ್ಕೋಬೇಕಾಗತ್ತೆ. ಇವಾಗ ಅಕ್ಕಂದು ಬ್ಲೌಸ್ ಹೊಲಿಯೋದು ಕಂಪ್ಲೀಟ್ ಆಯಿತು. ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. ಇವಾಗ ಗಗನನ್ನು ಸಹ ಅಕ್ಕನ ಕೈಯಾಗ ಕೊಡ್ತೀನಿ. ನೋಡ್ತಿರ್ಬೋದು, ಫೋನ್ ಇಟ್ಕೊಂಡಿದ್ದೀನಲ್ವ, ಅವನು ಫೋನನ್ನೇ ನೋಡ್ತಾ ಇದ್ದಾನೆ. ತೋರಿಸ್ತೀನಿ ಬನ್ನಿ ಯಾವ ರೀತಿ ಆಗಿದೆ ಅಂತೇಳಿ ಬ್ಲೌಸು. ಬ್ಲೌಸ್ ಸ್ಟಿಚಿಂಗು ಕಂಪ್ಲೀಟ್ ಆಯಿತು ಅಂತ ಹೇಳಿದ್ನಲ್ವ, ಆ ಬ್ಲೌಸ್ಗೆ ಇವಾಗ ಉಕ್ಸು ಮತ್ತು ಹಿಂದ್ಗಡೆ ಡಿಸೈನ್ಸ್ಗೆ ಮಣಿನ ಹಾಕೋಣ ಅಂತೇಳಿ ಇಟ್ಕೊಂಡಿದ್ದೆ. ಇವಾಗ ಉಕ್ಸ್ ಹಾಕೋದೆಲ್ಲ ಮುಗೀತು, ಮತ್ತು ಹಿಂದ್ಗಡೆ ಮಣಿ ಹಾಕೋದನ್ನು ಆಯಿತು. ಹಾಗಾಗಿ ಇವಾಗ ಎಕ್ಸ್ಟ್ರಾ ದಾರ ಇದೆಯಲ್ವ, ಅದನ್ನು ಕಟ್ ಮಾಡಿ ಒಂದು ಕಡೆ ಮಡಿಚಿಟ್ಬಿಟ್ರೆ ಕಸ್ಟಮರು ಬಂದ ತಕ್ಷಣ ಕೊಡೋಕ್ಕಾಗುತ್ತೆ ಅಂತೇಳಿ ಇವಾಗ ಈ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಈ 3 ಬ್ಲೌಸು ಸ್ಟಿಚ್ ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ ಯಾವ ರೀತಿ ಡಿಸೈನನ್ನು ಮಾಡಿದ್ದಾರೆ ಅಂತೇಳಿ. ನೋಡಿ, ಫಸ್ಟು ಈ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ತುಂಬಾ ಸಿಂಪಲ್ಲಾಗಿ ಮಾಡಿದ್ದಾರೆ. ಕಸ್ಟಮರು ಯಾವ ರೀತಿ ಕೇಳಿದಾರೋ ಆ ರೀತಿಯೇ ಈ ಬ್ಲೌಸನ್ನು ರೆಡಿ ಮಾಡಿದ್ದಾರೆ. ನೋಡಿ, ಈ ರೀತಿ ತುಂಬ ಸಿಂಪಲ್ಲಾಗಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಸ್ಲೀವ್ ಬಂದುಬಿಟ್ಟು ಹಾಫ್ ಸ್ಲೀವ್ ಇಟ್ಟಿದ್ದಾರೆ, ಮತ್ತು ಹಿಂದ್ಗಡೆ ಈ ರೀತಿ ಡೋರಿನ ಮಾಡಿಬಿಟ್ಟು ಕುಚ್ಚಾಕಿದ್ದಾರೆ. ನೆಕ್ಸ್ಟ್ ಬ್ಲೌಸ್ ನೋಡಿ, ಈ ರೀತಿ ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಲಂಗ ದಾವಣಿ ಬ್ಲೌಸು. ನೋಡಿ, ಬೋಟ್ ನೆಕ್ಕು ಮತ್ತು ಹಿಂದ್ಗಡೆ ಈ ರೀತಿ ಶೇಪನ್ನು ತೆಗೆದ್ಬಿಟ್ಟು ಪಫ್ ಸ್ಲೀವ್ ಇಟ್ಟು ಹಿಂದ್ಗಡೆ ಕಸಿನ ಇಟ್ಟಿದ್ದಾರೆ. ನೋಡಿ, ಇದು ಸಹ ತುಂಬಾ ಸಿಂಪಲ್ ಆಗಿದೆ, ಹಾಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ನೆಕ್ಸ್ಟು ನೋಡಿ ಈ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಇದು ಸಹ ತುಂಬಾ ಸಿಂಪಲ್ ಆಗಿದೆ. ನೋಡಿ, ಹಿಂದ್ಗಡೆ ಈ ರೀತಿ ಡಿಸೈನ್ ಮಾಡಿಬಿಟ್ಟು ಹಿಂದ್ಗಡೆ ಮಣಿನ ಹಾಕಿದ್ದಾರೆ.
ಇವತ್ತು ಈ 3 ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.